ಪ್ಲೇನಲ್ಲಿ ಬಿಸ್ನೆಸ್ ಕ್ಲಾಸ್ ಕೇಳಿರ್ತೀರ, ಬೈಕ್ಗಳಲ್ಲಿ ಬಿಸ್ನೆಸ್ ಕ್ಲಾಸ್ ಗಾಡಿ ಅಂತಂದರೆ ಯೂನಿಕಾರ್ನ್.
ಎರಡು ಸಾವಿರದ ನಾಲ್ಕರ ಅದೊಂದು ಕಾಲ, ಒಂದು ಕಮ್ಯೂಟರ್ ಗಾಡಿಗೆ monoshock ಸಿಗುತ್ತೆ. ಈ ವಿಷಯನ ಕೇಳಿದ ಜನ ದಂಗ ಆಗ್ತಾರೆ.
ಹೋಂಡಾ ಇಂಜಿನ್ ರಿಫೈನ್ಮೆಂಟೇ ರಿಫೈನ್ಮೆಂಟು ಬಿಡಿ.
ಪಕ್ಕಾ ನಮ್ಮ ದೇಶದ ರೋಡ್ಗಳನ್ನ ಮೈಂಡಲ್ಲಿ ಇಟ್ಕೊಂಡು ಮಾಡಿರೋ ನೋ ಹೇಟರ್ಸ್ ಬೈಕ್ ಇದು.
ಏನ ಗಾಡಿಗಳನ್ನ ತಗೊಳಕ್ಕೆ ನಮ್ಗೆ ಮುಂದಿನ ಜನ್ಮನೇ ಬೇಕಾ ಅಂತ, ಇಲ್ಲ ನಮ್ಮ ನಸೀಬಲ್ಲಿ ನಾವೇನಾದ್ರು ದೊಡ್ಡ ಬಿಸ್ನೆಸ್ ಮ್ಯಾನ್ ಆದರೆ, ಇಲ್ಲ ಒಂದಷ್ಟು ರಮ್ಮಿ ಗಿಮ್ಮಿ ಆ್ಯಡ್ಸ್ಗಳನ್ನ ತೊಗೊಂಡು ಸಖತ್ತಾಗಿ ಪ್ರಮೋಟ್ ಮಾಡಿದ್ರೆ.
ಅರ್ಥ ಆಯಿತು ಅನಿಸುತ್ತೆ.
ಸ್ಪೆಕ್ಸ್ ಅಂದ್ರೆ one forty nine point two C C, twelve point nine P S power ಇದೆ, twelve point eight newton meter torque ಸಿಗುತ್ತೆ. ಫೈವ್ ಸ್ಪೀಡ್ ಗೇರ್ ಬಾಕ್ಸ್ಗೆ ಟಾಪ್ ಸ್ಪೀಡ್ ನೂರ ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್, ಹದಿಮೂರು ಲೀಟರ್ ಟ್ಯಾಂಕು, ನಲವತ್ತೈದವರೆಗೂ ಮೈಲೇಜ್. ಮೊದಲೆಲ್ಲ ಸ್ಪೋಕ್ಸ್ ವೀಲ್ಸ್ ಜೊತೆ ಬಂದು ಆಮೇಲೆ ಅಲಾಯ್ಸ್ ಜೊತೆನೂ ಬಂತು.
ಶೇಷಾದ್ರಿಪುರಂ ಹೆಂಗಿತ್ತು ಗುರು ನಮ್ಮ ಕಾಲದಲ್ಲಿ ಶುರುವಾಗಿದ್ದ ಕಾಲೇಜು. ಓದನ್ನ ಮಿಸ್ ಮಾಡಬಾರ್ದು ಗುರು, ನಾನು ಹೇಳೋದಷ್ಟೇ. ಒಂದು ಕೆಲಸ ಇಟ್ಕೊಬಿಡ್ಬೇಕು ಜೀವನದಲ್ಲಿ, ಜೊತೆಗೆ ನಮ್ಮ ಪ್ಯಾಷನ್ನ ಫಾಲೋ ಮಾಡ್ಕೋಬೇಕು.
ಹೋಂಡಾ ಕೈಲಿ ಈ ಗಾಡಿಗೆ ಸರಿಯಾದ ಅಪ್ಡೇಟ್ಗಳನ್ನ ಕೊಡೋದಕ್ಕಾಗ್ಲಿಲ್ಲ. ಅದು ಈಗಿನ ಕಾಂಪಿಟೇಷನ್ ಅಲ್ಲಿ ಜನಕ್ಕೆ ಇಷ್ಟ ಆಗ್ಲಿಲ್ಲ.
ಎಷ್ಟೊಂದು ಜನ ಕೇಳ್ತಾ ಇರ್ತೀರಾ, ಏನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡ್ತಾ ಇದ್ದೀರಾ, ಕಾಸೇನು ಸಖತ್ತಾಗಿ ಬರ್ಬೋದಲ್ವಾ ಅಂತ. ವ್ಯೂಸಿಗೆ ಕಾಸಿಲ್ಲ, ಯೂಟ್ಯೂಬ್ ಇದ್ದಂಗೆ. ಅವ್ನು ಯಾವನೋ ತೋರಿಸ್ತಾನೆ ಕಂತೆ ಕಂತೆ ತಿಂಗಳಾದ್ರೆ ತಗೊಬಂದ್ಬಿಡ್ತೀನಿ ಹೋಗಿ ಅಂತ. ಇಷ್ಟಿಷ್ಟಪ್ಪ ಎಲ್ಲ ಡುಬಾಕ್ ನಾನು ಮಕ್ಕಳು. ಪ್ರಮೋಷನ್ ಮಾಡಿದ್ರೆ ಒಂಚೂರು ಕಾಸು ನೋಡ್ಬೋದು, ಗಾಡಿ ಮೇಂಟೆನೆನ್ಸ್ ಮಾಡ್ಕೋಬೋದು ಅಷ್ಟೇ.